ಓಂ ಶ್ರೀ ಶನೈಶ್ಚರಾಯ ಸ್ವಾಹ. ಓಂ ನಮೋ ಭಗವತೆ ವಾಸುದೇವಾಯ. ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಇವತ್ತು ಎಂಟನೇ ಮನೆ ಬಗ್ಗೆ ಮಾತಾಡೋಣ. ಜ್ಯೋತಿಷ್ಯದಲ್ಲಿ ಎಂಟು ಏನು ಹೇಳುತ್ತೆ? ಸುಮಾರು ಎಪಿಸೋಡ್ ಕೊಟ್ಟಿದ್ದೀವಿ. ಆದರೆ ಎಂಟನೇ ಮನೆಯನ್ನು ನಾವು ಅಷ್ಟು ಸುಲಭವಾಗಿ ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ. ಆದರೆ ಸೂಚನೆಗಳನ್ನ ಕೊಡುತ್ತೆ ಶಾಸ್ತ್ರ, ಈ ರೀತಿ ಈ ರೀತಿ ಈ ರೀತಿ ಅಂತ. ಆದರೆ ಯಾವುದನ್ನು ಆ್ಯಕ್ಟಿವೇಟ್ ಮಾಡ್ತಾನೋ ದೇವರು ಗೊತ್ತಿಲ್ಲ. ಅದಕ್ಕೆ ಎಂಟನೇ ಮನೆ ನಿಗೂಢ ಮನೆ ಅಂತ ಕರೆದಿದ್ದಾರೆ. ಎಂಟನೇ ಮನೆಯನ್ನು ಏನು ಅಂತಲೇ ಕಂಡುಹಿಡಿಯೋಕ್ಕಾಗಲ್ಲ ಒಳಗಡೆ ಇರೋದನ್ನು. That is eight house. ಒಬ್ಬ ವ್ಯಕ್ತಿಗೆ ಎಂಟನೇ ಮನೆಯಲ್ಲಿ ಗ್ರಹ ಕೂತ್ಕೊಂಡು ಅಥವಾ ಡಿಗ್ರಿ ವೈಸ್ ಎಂಟನೇ ಮನೆ ತೊಗೊಂಡು ದಶಾಭುಕ್ತಿಗಳಲ್ಲಿ ಬಂದರೆ ಆ ವ್ಯಕ್ತಿಗೆ ಅವಮಾನ ಜಾಸ್ತಿ ಇರುತ್ತೆ, ಪೇಯ್ನ್ ಜಾಸ್ತಿ ಇರುತ್ತೆ, ನೋವು, ಡಿಫ್ರೆಂಟ್ ಡಿಫ್ರೆಂಟ್ ಪೇಯ್ನ್ಸ್ ಬರ್ತಕ್ಕಂಥದ್ದು. ಯಾವ ರೀತಿ ಬರುತ್ತೆ ಗೊತ್ತಿಲ್ಲ. ಅದು ರೋಗದಿಂದ ಬರುತ್ತಾ, ಇನ್ನೊಬ್ಬರು ಮಾತಿನಿಂದ ಬರುತ್ತಾ, ಯಾವುದರಿಂದ ಬರುತ್ತೆ ಗೊತ್ತಿಲ್ಲ, ಬಟ್ ಬರುತ್ತೆ. ಎಂಟನೇ ಮನೆ ಯಾವ ವ್ಯಕ್ತಿಗೆ ನಡೆಯುತ್ತೆ, ಆ ವ್ಯಕ್ತಿ ತಪ್ಪು ಮಾಡಿಲ್ಲ ಅಂದರೂ ಕೂಡ ಆ ವ್ಯಕ್ತಿನ ತಪ್ಪು ತಿಳ್ಕೊತಾರೆ, ಈ ವ್ಯಕ್ತಿ ಸರಿ ಇಲ್ಲ, ಆ ವ್ಯಕ್ತಿ ಒಳ್ಳೆಯ ಉದ್ದೇಶದಿಂದ ಕೆಲವೊಂದು ತಪ್ಪುಗಳು ಮಾಡ್ತಾ ಇದ್ದಾನ, ಕೆಟ್ಟ ಉದ್ದೇಶದಿಂದ ತಪ್ಪುಗಳು ಮಾಡ್ತಾ ಇದ್ದಾನ. ಎಂಟನೇ ಮನೆ ಇನ್ನೊಬ್ಬರಿಗೆ ಕನ್ಫರ್ಮ್ ಮಾಡಲ್ಲ. ಸೊ ಎಂಟನೇ ಮನೆ ಅಂತಕ್ಕಂಥದ್ದು ಈಗ ಒಬ್ಬರು ಒಳ್ಳೊಳ್ಳೆ ಒಳ್ಳೊಳ್ಳೆಯ ಕೆಲಸಗಳನ್ನ ಮಾಡೋರು ಇರ್ತಾರೆ. ಎಂಟನೇ ಮನೆ, ಓ ಇವನು ದುಡ್ಡು ಹೊಡಿತಾ ಇದ್ದಾನೆ, ಒಳ್ಳೆ ಕೆಲಸ ಮಾಡಿಕೊಂಡು ನೋಡಿ, ಅಲ್ಲೂ ಎಂಟಿರುತ್ತೆ, ಪಾಪ ಕಷ್ಟಕ್ಕೆ ಸಹಾಯ ಮಾಡ್ತಾ ಇರ್ತಾರೆ. ಈಗ ಆಶ್ರಮ ನಡೆಸ್ತಾ ಇರ್ತಾರೆ. ಎಷ್ಟೋ ನ್ಯೂಸ್ಗಳು ಬರುತ್ತಲ್ವ ಇವತ್ತಿನ ಕಾಲದಲ್ಲಿ, ಆಶ್ರಮ ನಡೆಸ್ತಾ ಇರ್ತಾರೆ, ಇವರ ಸ್ವಾರ್ಥಕ್ಕೆ ದುಡ್ಡು ಮಾಡಿಕೊಂಡಿದ್ದಾರೆ. ಎಂಟು ಅನ್ನೋದು ಕೆಟ್ಟ ಮನೆಯೇ, ಬಟ್ ಕಷ್ಟದಲ್ಲಿರೋರಿಗೆ ಸಹಾಯ ಮಾಡ್ತಕ್ಕಂಥ ಮನೆ ಅಂತ ಕರೆದಿದ್ದಾರೆ. ಆ ವ್ಯಕ್ತಿ ಮಾಡ್ತಾ ಇದ್ದಾಗ ಆ ವ್ಯಕ್ತಿಗೆ ಅಪವಾದ ಬರುತ್ತೆ, ಇವನು ಸ್ವಾರ್ಥ ಮಾಡ್ತಾ ಇದ್ದಾನೆ, ಕೆಟ್ಟದ್ದು ಮಾಡ್ತಾ ಇದ್ದಾನೆ, ಕೆಟ್ಟ ಒಳ್ಳೆಯದು ಇವನ್ ಸ್ವಾರ್ಥಕ್ಕೋಸ್ಕರ ಏನೇನೋ ಮಾಡ್ತಾ ಇದ್ದಾನೆ. ಹೆಸರು ನೋಡಿ, ಅಲ್ಲಿ ಒಳ್ಳೆ ಕೆಲಸ ಮಾಡಿದರೂ ಕೂಡ ಎಂಟನೇ ಮನೆ ಅಂತಕ್ಕಂಥದ್ದು ಆ ವ್ಯಕ್ತಿಗೆ ಪೇಯ್ನ್ ಕೊಡುತ್ತೆ. ಅವನೇನು ತಪ್ಪೇ ಮಾಡಿಲ್ಲ, ಆಶ್ರಮ ನಡೆಸ್ತಾ ಇದ್ದಾನೆ, ಎಲ್ಲರಿಗೂ ಪಾಪ ಔಷಧಿ ತಗೊಡ್ತಾ ಇದ್ದಾನೆ, ಅದರಲ್ಲೇ ಜೀವನ ಮಾಡ್ತಾ ಇದ್ದಾನೆ, ತಪ್ಪಿಲ್ಲ. ಆದರೂ ಜನ ಸ್ವಲ್ಪ ನೆಗೆಟಿವ್ ಥಿಂಕ್ ಮಾಡ್ತಕ್ಕಂಥದ್ದು ಇರುತ್ತೆ. ಅದಕ್ಕೆ ಇದನ್ನು ಎಂಟನೇ ಮನೆ ಅಂತ ಕರೀತಾರೆ. ಸೊ ತುಂಬ ಡಿಫ್ರೆಂಟಾಗಿ ವರ್ಕ್ ಆಗುತ್ತೆ ಏಯ್ಟ್ ಹೌಸ್. ಒಬ್ಬ ಒಳ್ಳೆ ವ್ಯಕ್ತಿಗೆ ಎಂಟನೇ ಮನೆ ನಡೆದಾಗ ಆ ವ್ಯಕ್ತಿಗೆ ನಾವು ಅವಮಾನ ಮಾಡೋಕ್ಕೆ ಹೋಗ್ಬಾರ್ದು. ಯಾಕೆಂದರೆ ಅವನು ಒಳ್ಳೆಯವನೇ ಆಗಿರ್ತಾನೆ, ಅವನು ಗ್ರಹಚಾರದಿಂದ ಎಂಟನೇ ಮನೆ ನಡೆದು ಎಲ್ಲೋ ಒಂದು ಕಡೆ ಅದು ಇನ್ನೊಬ್ರಿಗೆ ತಪ್ಪಾಗಿ ಕಾಣಿಸ್ಬೋದು, ಅಥವಾ ಆ ಗ್ರಹಚಾರ ವ್ಯಕ್ತಿಗೆ ಕೆಟ್ಟದ್ದು ಮಾಡೋ ಮಾಡೋ ಥರ ಮೈಂಡ್ ಕೊಡ್ಬೋದು ಸ್ವಲ್ಪ ಮಟ್ಟಿಗೆ. ಈಗ ಒಳ್ಳೆ ವ್ಯಕ್ತಿ ಒಳ್ಳೆಯದನ್ನೇ ಜಾಸ್ತಿ ಮಾಡ್ತಾ ಇರ್ತಾನೆ, ಸ್ವಲ್ಪ ಕೆಟ್ಟದಾದಾಗ ಅದನ್ನು ಕನ್ಸಿಡ್ರ್ ಮಾಡಬಾರ್ದು ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಯಾಕೆಂದರೆ ಒಳ್ಳೇದು ಜಾಸ್ತಿ ಇದೆ ಅಲ್ವಾ ತೂಕ, ಕೆಟ್ಟದ್ದು ಕಡಿಮೆ ಇದೆ.
ಕೆಟ್ಟದ್ದು ಅಂದರೆ ಒಳ್ಳೆ ವ್ಯಕ್ತಿಗಳು ತುಂಬ ಡೇಂಜರಾಗಿ ಕೆಟ್ಟದ್ದು ಮಾಡಲ್ಲ, ಇದನ್ನ ಮೈಂಡಲ್ಲಿ ಇಟ್ಕೊಳ್ಳಿ. ಅವ್ನು ಕೊಲೆ ಮಾಡಿಬಿಟ್ರೆ ಕ್ಷಮಿಸ್ಬಿಡ್ಬೇಕಾ, ರೇಪ್ ಮಾಡಿಬಿಟ್ರೆ ಕ್ಷಮಿಸ್ಬಿಡ್ಬೇಕಾ, ಆ ಥರ ಎಲ್ಲ ಒಳ್ಳೆಯವ್ರು ಯಾವತ್ತೂ ಹೋಗಲ್ಲ. ಸಣ್ಣ ಪುಟ್ಟ ಚಟಗಳು ಬರ್ಬೋದು, ಸಣ್ಣ ಪುಟ್ಟ ಗ್ರಹಚಾರದಿಂದ ಕೆಟ್ಟದ್ದಾಗ್ಬೋದು, ಕೆಟ್ಟದ್ದು ಮಾಡ್ಬೋದು, ಅದು ಒಳ್ಳೆಯದಕ್ಕೆ ಆಗಿರುತ್ತೆ ಅಥವಾ ಮಿಸ್ ಆಗಾಗಿರುತ್ತೆ. ಅಂಥ ವ್ಯಕ್ತಿಗಳಿಗೆ ಕ್ಷಮೆ ಕೊಡಬೇಕು ಅಂತ ಶಾಸ್ತ್ರದಲ್ಲಿ ಕೊಟ್ಟಿದ್ದಾರೆ. ಈ ಎಂಟನೇ ಮನೆ ನಡೆದಾಗ ನಾವು ಆದರೂ ಆ ಒಳ್ಳೆಯ ವ್ಯಕ್ತಿಗಳಿಗೆ ಎಲ್ಲೋ ಒಂದು ಕಡೆ ತಪ್ಪು ಮಾಡಿದರೂ ಕೂಡ ಇದು ಜೋರು ತಪ್ಪು ಅಥವಾ ಇವನು ಸರಿನೇ ಇಲ್ಲ ಅಂತ ನಿಂದನೆ ಮಾಡೋದು, ಶಿಕ್ಷೆ ಕೊಡೋಕೆ ಹೋಗೋದು ಮಾಡಿದಾಗ ಯಾರು ಕೊಡೋಕೆ ಹೋಗ್ತಾರೋ ಅವರಿಗೆ ಸ್ವಲ್ಪ ಕೆಟ್ಟದ್ದು ಜಾಸ್ತಿ ಆಗುತ್ತೆ. ಯಾಕೆಂದರೆ ಒಳ್ಳೆ ವ್ಯಕ್ತಿಗಳು ಸಹಜ, ಸಣ್ಣ ಪುಟ್ಟ. ಯಾಕೆಂದರೆ ಜಗತ್ತಲ್ಲಿ ಯಾರೂ ತಪ್ಪು ಮಾಡ್ತಾನೆ ಇಲ್ಲ, ಎಲ್ಲರೂ ತಪ್ಪು ಮಾಡ್ತಾರೆ, ಕರೆಕ್ಟ್ ಅಲ್ವಾ? ಕೆಟ್ಟವನು ಕೆಟ್ಟದ್ದು ಮಾಡಿದಾಗ ಅವ್ನು ನಾಟಕ ಆಡ್ಕೊಂಡೇ ಬದುಕೋದು ಜಾಸ್ತಿ. ಕೆಟ್ಟದ್ದು ಮಾಡೋದನ್ನ ಮುಚ್ತಾ ಇರ್ತಾನೆ, ನಾಟಕ ಮಾಡ್ಕೊಂಡು ನಾಟಕ ಮಾಡಿಕೊಂಡು ಅವನಿಗೂ ಎಂಟಿರುತ್ತೆ. ಒಳ್ಳೆಯವನಿಗೂ ಎಂಟು ಬಂದಾಗ ಸಣ್ಣ ಪುಟ್ಟ ಕೆಟ್ಟದ್ದಿರುತ್ತೆ. ಬಟ್ ಒಬ್ರನ್ನ ನೀಟಾಗಿ ವಿಮರ್ಶೆ ಮಾಡಿ ನಾವು ಯಾವತ್ತು ಅವ್ರ ಮೇಲೆ ಒಳ್ಳೆ ಭಾವನೆ ಇಟ್ಕೋಬೇಕಾ, ಕೆಟ್ಟ ಭಾವನೆ ಇಟ್ಕೋಬೇಕಾ, ಕ್ಷಮಿಸ್ಬೇಕಾ ಡಿಸೈಡ್ ಮಾಡಬೇಕು. ಇಲ್ಲ ಅಂದ್ರೆ ಆ ವ್ಯಕ್ತಿಗೆ ಏನು ನಡೀತಾ ಇದೆ ಎಂಟನೇ ಮನೆ, ನೀವು ಆ ವ್ಯಕ್ತಿ ತಪ್ಪು ತಿಳ್ಕೊಂಡ್ರು ಆ ಎಂಟನೇ ಮನೆ ನಿಮಗೆ ಆ್ಯಕ್ಟಿವೇಟ್ ಆಗುತ್ತೆ. ಆ ಕೆಟ್ಟ ಎನರ್ಜಿ ನಿಮಗೆ ಬಂದು ಕುತ್ಕೊಂಡು ನಿಮಗೆ ಕಾಟ ಕೊಡುತ್ತೆ, ಅವ್ರಿಗೆ ಒಳ್ಳೇದಾಗುತ್ತೆ. That is secret. Judge ಮಾಡೋದ್ರಲ್ಲೂ ನಾವು ಯಾರ ಮೇಲೆ ಏನು ಭಾವನೆ ಇಟ್ಕೋತೀವಿ ಅಷ್ಟೂ ಕೂಡ ನಮ್ಮ ಮೇಲೆ ಎಫೆಕ್ಟ್ ಮಾಡೇ ಮಾಡುತ್ತೆ. ನಮ್ಮ ಜಾತಕ ಚೆನ್ನಾಗಿರ್ಬೋದು, ಏ ನನ್ನ ಜಾತಕ ಸೂಪರ್, ಬಟ್ ನಾನು ಆ ವ್ಯಕ್ತಿನ ತಪ್ಪು ತಿಳ್ಕೊತಾ ಇದ್ದೀನಿ, ಕೆಟ್ಟದ್ದು ಬಂದೇ ಬರುತ್ತೆ, ಮಿಸ್ ಆಗಲ್ಲ. ಯಾಕೆಂದರೆ ಧರ್ಮ ಧರ್ಮವಾಗಿ ಯಾರಿರ್ತಾರೆ ಯಾವ ಜಾತಕನೂ ಏನೂ ಮಾಡಲ್ಲ, ಶಾಸ್ತ್ರದಲ್ಲೂ ಬರೆದಿಟ್ಟಿದ್ದಾರೆ. ಆದರೆ ಕಲಿಯುಗದಲ್ಲಿ ಜಾತಕ ಯಾಕೆ ಹೆಚ್ಚಾಗಿ ನೋಡ್ತೀವಿ ಅಂದರೆ ಮನಸ್ಸು ಧರ್ಮವಾಗಿ ಕಂಪ್ಲೀಟಾಗಿಲ್ಲ, ಆಸೆ ಕಡೆ ಇದೆ. ಕಲಿಯುಗ is equal to ಆಸೆ is equal to ದುರಾಸೆ, ಇದ್ರ ಕಡೆ ವಾಲ್ತಾ ಇದೆ ಜನರ ಮನಸ್ಸು ಜಾಸ್ತಿ ವಾಲ್ತಾ ಇದೆ. ಅದಕ್ಕೋಸ್ಕರ ಈ ಧರ್ಮ ಅಂತಕ್ಕಂಥದ್ದು ಇಪ್ಪತ್ತೈದು ಪರ್ಸೆಂಟ್ ಇರೋದ್ರಿಂದ, ಅಧರ್ಮ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಎಲ್ಲೋ ಒಂದು ಕಡೆ ಆಸೆಗೆ ತಿರುಗಿ ನಾವೆಲ್ಲರನ್ನೂ ಕೆಟ್ಟವರು ಅನ್ಕೋತೀವಿ, ಸಮಾಜ ಕೆಟ್ಟದ್ದು ಅನ್ಕೋತೀವಿ, ಇರ್ಬೋದು. ಬಟ್ ಒಳ್ಳೆಯ ದೃಷ್ಟಿಕೋನದಲ್ಲೇ ನೋಡಿದಷ್ಟು, ಒಳ್ಳೆಯವ್ರನ್ನ ಕ್ಷಮಿಸಿದಷ್ಟು, ಒಳ್ಳೆಯ ಕೆಲಸಗಳನ್ನ ಮಾಡಿದಷ್ಟು ಅದು ಒಳ್ಳೆಯದೇ ಆಗುತ್ತೆ ಅಂತ ಶಾಸ್ತ್ರದಲ್ಲಿ ಕೊಟ್ಟಿದ್ದಾರೆ. ಬಟ್ ಎಂಟು ಯಾವ್ಯಾವ ವ್ಯಕ್ತಿಗೆ ನಡೆಯುತ್ತೆ, ತಪ್ಪು ಮಾಡಿಲ್ಲ ಅಂದರೂ ನಿಮ್ಮನ್ನ ಪಕ್ಕದಲ್ಲಿರೋರು ಹಾಕ್ಕೊಡ್ತಾರೆ, ಅಥವಾ ಗ್ರಹಚಾರ ಮೀರಿ ನಿಮ್ಮಿಂದ ಸಣ್ಣ ಪುಟ್ಟ ತಪ್ಪಾಗ್ಬೋದು, ಅದು ದೊಡ್ಡ ಮಟ್ಟಕ್ಕೆ ಹೋಗಲ್ಲ, ಭಗವಂತ ಸರಿ ಮಾಡ್ತಾನೆ. ಕೆಟ್ಟವನಿಗೆ ಎಂಟು ನಡೀತಾ ಇದೆ, ನೀವು ಕ್ರಿಮಿನಲ್ಸ್ ಆಗ್ತೀರಾ. ಯಾರು ಕೆಟ್ಟ ಬುದ್ಧಿನೇ ಹುಡ್ತಾಗ್ಲಿಂದ, ಏನು ಒಳ್ಳೆ ಬುದ್ಧಿ ಕಾಣದೇ ಇಲ್ಲ, ಆದರೆ ನಾಟಕ ಮಾಡ್ತಾನೆ ಒಳ್ಳೆಯವನ ರೀತಿ, ಯಾಕೆ ಇವನು ಕೆಲಸ ಆಗೋಕ್ಕೋಸ್ಕರ. ಆ ಥರ ಇರೋರನ್ನ ದೇವ್ರು ಯಾವತ್ತೂ ಕ್ಷಮಿಸಲ್ಲ, ಚೇಂಜ್ ಮಾಡೋಕ್ಕೆ ಹೋಗಲ್ಲ. ಜನಗಳು ಅಂಥವ್ರನ್ನ ಕೈ ಮುಗಿಯೋದು, ಕಾಲಿಗೆ ಬೀಳೋದು, ತುಂಬ ಒಳ್ಳೆಯವನು ಅನ್ನೋದು ಕಲಿಯುಗದಲ್ಲಿ. ನಾನು ಹೇಳ್ತಿದ್ದೀನಿ ಕೇಳ್ಕೊಳ್ಳಿ, ಅವನಿಗೂ ಎಂಟಿರುತ್ತೆ, ಒಳ್ಳೆಯವನಿಗೂ ಎಂಟಿರುತ್ತೆ. ಬಟ್ ಒಳ್ಳೆಯವನಿಗೆ ತುಂಬ ಅವಮಾನ ಮಾಡ್ತಾರೆ ಎಂಟು ನಡೀತಾ ಇದ್ದಾಗ, ಕೆಟ್ಟವನಿಗೆ ಅವಮಾನನೇ ಇಲ್ಲ.
ಅವನು ದೊಡ್ಡ ಗ್ರಹಚಾರ ಬಂದು ದೊಡ್ಡ ದೊಡ್ಡ ಸ್ಕ್ಯಾಮ್ಸಲ್ಲಿ ಸಿಗಾಕೋಬೇಕು, ಅವಾಗ ತೂಚಿ. ಸಣ್ಣ ಪುಟ್ಟ ಮಾಡಿದಾಗ ಏ ಇವರಿಂದ ನಮಗೆ ಲಾಭ ಇದೆ, ಇವರಿಂದ ನಮಗೇನೋ ಒಳ್ಳೇದಿದೆ, ಏನೋ ಸಿಗುತ್ತೆ ಅಂತ ಕೈ ಮುಗಿಯೋದೇ ಇರುತ್ತೆ. ಆದರೆ ಒಳ್ಳೆಯವ್ರ ಬಗ್ಗೆ ಹಂಗಲ್ಲ, ಏ ಇವನು ಸ್ವಾರ್ಥ ಮಾಡ್ತಾ ಇದ್ದಾನೆ, ಕೋಪ ತೋರಿಸ್ತಾ ಇದ್ದಾನೆ, ಸೊ ಎಕ್ಸೆಟ್ರಾ ಸೆಕ್ ಎಕ್ಸೆಟ್ರಾ ಒಳ್ಳೆ ವ್ಯಕ್ತಿಗಳಿಗೆ ಬರುತ್ತೆ. ಸೊ ಎಂಟು ಅನ್ನೋದು ಡ್ಯುಯಲ್. ಎಂಟನೇ ಮನೆ ಅಂತಕ್ಕಂಥದ್ದು ಒಳ್ಳೆಯದೂ ಇದೆ, ಕೆಟ್ಟದ್ದು ಇದೆ. ಜಾತಕದಲ್ಲಿ ಬರೀ ಎಂಟು ಅಂದರೆ ಕೆಟ್ಟದ್ದಲ್ಲ, ಜನ ಕನ್ಫ್ಯೂಷನ್ ಆಗಬೇಡಿ. ಎಂಟು ಅಂದರೆ ಪಿತ್ರಾರ್ಜಿತ ಆಸ್ತಿಗೆ ಒಳ್ಳೆಯದು, ನಾವೊಂದು ಇನ್ಸೂರೆನ್ಸ್ಗೆ ಒಳ್ಳೆಯದು, ಆಡಿಟರ್ ಆಗೋಕ್ಕೆ ಒಳ್ಳೆಯದು, ಎಲ್ ಐ ಸಿಗೆ ಒಳ್ಳೆಯದು, ಮೆಡಿಸಿನ್ಗೆ ಒಳ್ಳೆಯದು, ಅಸ್ಟ್ರಾಲಜಿಗೆ ಒಳ್ಳೆಯದು, ಸಾಫ್ಟ್ವೇರ್ಗೆ ಒಳ್ಳೆಯದು, ಟೆಕ್ನಾಲಜಿಗೆ ಒಳ್ಳೆಯದು, ಒಳ್ಳೆಯದು ಇದೆ, ಅಷ್ಟೇ ಕೆಟ್ಟದ್ದು ಇದೆ. ಬಟ್ ಎಂಟನೇ ಮನೆ ಯಾವ ಮನೆ ಜೊತೆ ಕನೆಕ್ಷನ್ ಆಗುತ್ತೆ ಅವ್ರ ಜೀವನ ಹಂಗೆ ಹೋಗುತ್ತೆ. ಬಟ್ ಈ ಕರ್ಮಫಲ ಅಂತಕ್ಕಂಥದ್ದು ಯಾವುದೋ ಒಂದನ್ನು ಆ್ಯಕ್ಟಿವೇಟ್ ಮಾಡುತ್ತೆ ಎಂಟು ನಡೆಯೋರಿಗೆ, ಒಳ್ಳೆ ವ್ಯಕ್ತಿಗಾಗಿರ್ಬೋದು, ಕೆಟ್ಟ ವ್ಯಕ್ತಿ ಆಗಿರ್ಬೋದು. ಬಟ್ ಎಂಟನೇ ಮನೆ ಏನು ಹೇಳುತ್ತೆ ಅಂದರೆ ಸೂಚನೆ ಕೊಡುತ್ತೆ, ನೋಡಪ್ಪ ನಿನಗೆ ಕೆಟ್ಟದಾಗೋ ಸೂಚನೆ ಇದೆ, ಅದು ನೇಮ್ ಆ್ಯಂಡ್ ಫೇಮ್ ಬ್ಯಾಡ್ ಆಗ್ಬೋದು, ಕೆಟ್ಟ ಕಾಯಿಲೆ ಬರ್ಬೋದು, ಅಥವಾ ನಿನಗೆ ಇನ್ನೊಬ್ಬರು ಫ್ರಾಡ್ ಮಾಡ್ಬೋದು, ಅಥವಾ ನೀನೇ ಇನ್ನೊಬ್ಬರಿಗೆ ಮೋಸ ಮಾಡ್ಬೋದು. ಇದನ್ನೆಲ್ಲ ನೀನು ತಿಳ್ಕೊಂಡು ಅವಾಯ್ಡ್ ಮಾಡಿಕೊಂಡ್ರೆ ನಾನು ನಿನಗೆ ಏನೂ ಮಾಡಲ್ಲ, ನಿನ್ನ ಹಿಂದಿನ ಜನ್ಮದ ಏನಾದರೂ ಇರಲಿ ಕರ್ಮ, ನೀನು ಕೆಟ್ಟದ್ದು ಮಾಡ್ಕೊಂಡು ಬಂದಿರ್ಬೋದು, ನೀನು ಇಲ್ಲಿ ಅದನ್ನು ಮೇಂಟೈನ್ ಮಾಡ್ಕೋತೀಯಾ, ಕೆಟ್ಟದ್ದು ಕೊಡಲ್ಲ. ಏಕೆಂದರೆ ಇಲ್ಲಿ ಸೀಕ್ರೆಟ್ ಅರ್ಥ ಮಾಡ್ಕೊಳ್ಳಿ. ಓ ಹಂಗಂದರೆ ನಾವು ಸರಿ ಇದ್ದಿದ್ದ ತಕ್ಷಣ ಸರಿ ಹೋಗುತ್ತಾ? ಡೆಫಿನೆಟ್ಲಿ. ಏಕೆಂದರೆ ಹಿಂದಿನ ಜನ್ಮದ ಪಾಪ ಅಂತಕ್ಕಂಥದ್ದು ಈ ಜನ್ಮದಲ್ಲೂ ಮಾಡ್ಸೋಕ್ಕೆ ಟ್ರೈ ಮಾಡ್ತಾ ಇರುತ್ತೆ ಪ್ರತಿಯೊಬ್ಬರೂ. ಎಂಟನೇ ಮನೆ ನಡೆದಾಗ ನಾವು ಅದನ್ನು ಕಟ್ ಮಾಡಿ ಬಿಸಾಕಿದರೆ ಆ ಗ್ರಹ ಏನೂ ಮಾಡಲ್ಲ. ಇದು ಭಗವದ್ಗೀತೆನಲ್ಲೂ ಬರೆದಿದ್ದಾರೆ, ಕೃಷ್ಣ ಹೇಳಿರ್ತಕ್ಕಂಥದ್ದು. ಯಾವ ಗ್ರಹ ಏನು ಮಾಡಲ್ಲ, ಧರ್ಮ ಬೇಕು. ಬಟ್ ಧರ್ಮ ಬೇಕು ಅಂದರೆ ಧರ್ಮದ ಬಗ್ಗೆ ತಿಳ್ಕೊಂಡಿರಬೇಕು, ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ತಿಳ್ಕೊಂಡಿರಬೇಕು. ಗೊತ್ತಿಲ್ಲ ಅಂದಾಗ ವ್ಯಕ್ತಿ ಧರ್ಮನ ಫಾಲೋ ಮಾಡೋದು ಹೆಂಗೆ? ಕರೆಕ್ಟ್ ಅಲ್ವಾ? ನಾನು ಅಂದ್ಕೊಂಡಿರೋದೇ ಕರೆಕ್ಟ್ ಅಂತ ಒಬ್ಬ ವ್ಯಕ್ತಿ ಭಾವಿಸಿದಾಗ ಅಲ್ಲಿ ಅಹಂಕಾರ ಇರುತ್ತೆ, ಜ್ಞಾನ ಇರಲ್ಲ. ಯಾವ ವ್ಯಕ್ತಿ ಜ್ಞಾನ ಇದೆ ಅವನು ನಾನು ಅಂತ ತೋರ್ಸ್ಕೊಳ್ಳೋಕ್ಕೆ ಹೋಗಲ್ಲ, ಸುಮ್ಮನೆ ಮೇಂಟೈನ್ ಯಾವ ರೀತಿ ಇರಬೇಕು ಇರ್ತಾರೆ, ಯಾವ ರೀತಿ ಒಬ್ರಿಗೆ ಬೈಬೇಕು ಬೈತಾರೆ. ಬೈದವ್ರನ್ನೆಲ್ಲ ಕೆಟ್ಟವರು ಅಂದ್ಕೋಬಿಡಿ, ಎಂಟಿರುತ್ತೆ ಅವ್ರಿಗೂ, ಒಳ್ಳೆಯದಕ್ಕೂ ಬೈತಾರೆ. ಕೆಟ್ಟವರು ಕೆಟ್ಟ ಕೆಟ್ಟದಾಗೆಲ್ಲ ಬೈತಾ ಇರ್ತಾರೆ, ಒಳ್ಳೆಯವರು ಒಳ್ಳೆ ರೀತಿಯೇ ಬೈಯೋದು, ಯಾವತ್ತು ಕೆಟ್ಟದಾಗಿ ಬೈಯಲ್ಲ. ಕೆಟ್ಟದಾಗಿ ಬೈದರೂ ಕ್ಷಮೆ ಕೇಳ್ಬಿಡ್ತಾರೆ. ಯಾವ ವ್ಯಕ್ತಿ ಕ್ಷಮೆ ಕೇಳ್ತಾನೆ, ಎಂಟಿರುತ್ತೆ, ಓಕೆ. ಆ ವ್ಯಕ್ತಿ ಒಳ್ಳೆಯವನಾಗಿದ್ದರೆ, ತಪ್ಪು ಮಾಡಿದರೆ, ಒಳ್ಳೆ ಆತ್ಮ ಆಗಿದ್ದರೆ ಸಾರಿ ಕ್ಷಮಿಸ್ಬಿಡಿ ತಪ್ಪಾಯಿತು ಅಂತ ಕೇಳಕ್ಕೆ ಕೇಳ್ತಾನೆ, ಅವನು ಒಳ್ಳೆಯವನು. ಅದೇ ಆ ವ್ಯಕ್ತಿ ಕ್ಷಮೆ ಕೇಳ್ತಾ ಇಲ್ಲ, ನಾನು ಅನ್ನೋ ಅಹಂಕಾರನೇ ತೋರಿಸ್ತಾ ಇದ್ದಾನೆ. ಸೊ ವ್ಯಕ್ತಿ ಎಲ್ಲೋ ಒಂದು ಕಡೆ ಒಳ್ಳೇದಿಲ್ಲ ಅಂತಲೇ ಅರ್ಥ. ಸೊ ಅಲ್ಲಿ ನಾವು ಒಳ್ಳೆಯವ್ರನ್ನೂ ಮಿಸ್ಟೇಕ್ ಮಾಡ್ಕೋಬಾರ್ದು, ಕೆಟ್ಟವ್ರನ್ನೂ ಮಿಸ್ಟೇಕ್ ಮಾಡ್ಕೋಬಾರ್ದು. ಜಡ್ಜ್ ಕೆಪಾಸಿಟಿ ಬೇಕು ಅಂದರೆ ಜ್ಞಾನ ಇರಬೇಕು ಒಬ್ಬ ವ್ಯಕ್ತಿಗೆ, ಧರ್ಮ ಯಾವುದು ಅಧರ್ಮ ಯಾವುದು ಅಂತ. ಆವಾಗ ಒಳ್ಳೆ ವ್ಯಕ್ತಿ ಬಗ್ಗೆ ನಾವು ಕನ್ಫರ್ಮ್ ಮಾಡ್ಕೋಬೋದು, ಇವ್ರನ್ನ ನಾವು ನಂಬೋದು, ಅಥವಾ ಇವ್ರ ಹತ್ರ ನಾವು ಏನು ಬೇಕಾದ್ರೂ ತಿಳ್ಕೊಬೋದು, ಅಥವಾ ಇವ್ರ ಹತ್ರ ಏನು ಬೇಕಾದ್ರೂ ಮಾಡ್ಬೋದು, ಎಕ್ಸೆಟ್ರಾ ಎಕ್ಸೆಟ್ರಾ. ನಿಮ್ಮ ನಂಬಿಕೆಗೆ ಬಿಟ್ಟಿರ್ತಕ್ಕಂಥದ್ದು. ದೇವ್ರನ್ನೇ ನಂಬಬೇಕು, ಮನುಷ್ಯರನ್ನ ಯಾರನ್ನೂ ನಂಬಂಗಿಲ್ಲ. ಆದರೆ ತಾತ್ಕಾಲಿಕ ನಂಬಿಕೆಗಳು ಬೇಕಲ್ವ ಬದುಕಕ್ಕಿಲ್ಲಿ. ನಾವು ಎಲ್ಲೋ ಕೆಲ್ಸಕ್ಕೆ ಹೋಗ್ತೀವಿ, ಏ ಯಾರಾದರೂ ನನಗೆ ಕೊಲೆ ಮಾಡಿಬಿಟ್ರೆ ಅಂತ ಭಯಪಟ್ಟರೆ ನೀವು ಕೆಲ್ಸಕ್ಕೆ ಹೋಗೋಕ್ಕಾಗತ್ತಾ? ತಾತ್ಕಾಲಿಕ ನಂಬಿಕೆ ಬೇಕು. ಏ ಅಲ್ಲಿರೋರು ಒಳ್ಳೆಯವರು, ಈ ವ್ಯಕ್ತಿ ಒಳ್ಳೆಯವರು, ಈ ವ್ಯಕ್ತಿ ಹಿಂಗೆ, ನಾನು ಹಿಂಗಿರಬೇಕು. ಸೊ ತಾತ್ಕಾಲಿಕ ನಂಬಿಕೆಗಳು ಅಥವಾ ಎಚ್ಚರಿಕೆಗಳು ಬೇಕೇ ಬೇಕಾಗುತ್ತೆ. ಭಗವಂತ ಕಾಪಾಡ್ತಾನೆ, ಕರೆಕ್ಟ್, ಭಗವಂತನ ನಂಬಬೇಕು. ಬಟ್ ಒಳ್ಳೆಯವ್ರನ್ನೂ ನಂಬಬೇಕು ತಾತ್ಕಾಲಿಕವಾಗಿ, ಕಂಪ್ಲೀಟ್ ಅಲ್ಲ, ಕಂಪ್ಲೀಟ್ ಡಿಪೆಂಡ್ ಆಗಂಗಿಲ್ಲ. ಯಾವುದೇ ಒಳ್ಳೆಯ ವ್ಯಕ್ತಿ ಆಗಿರಲಿ, ಕೆಟ್ಟ ವ್ಯಕ್ತಿಗೆ ಹತ್ರಕ್ಕೆ ಹೋಗಂಗಿಲ್ಲ. ಸೊ ಈ ರೀತಿ ಎಂಟನೇ ಮನೆ ಯಾರಿಗೆ ನಡೀತಾ ಇದೆ, ನೀವು ಇನ್ನೊಬ್ರಿಗೆ ಮೋಸ ಮಾಡ್ಬೋದು, ಅಥವಾ ಇನ್ನೊಬ್ಬರು ಬಂದು ನಿಮಗೆ ಕಾಟ ಕೊಡ್ಬೋದು, ಹಿಂಸೆ ಮಾಡ್ಬೋದು, ಮೋಸ ಮಾಡ್ಬೋದು, ಹೆಂಗೆ ಬೇಕಾದ್ರೂ ಟರ್ನ್ ಆಗುತ್ತೆ. ಸೊ your ಕರ್ಮ ಬೇಸ್. ಅದಕ್ಕೆ ಎಂಟನೇ ಮನೆ ನಡೆದಾಗ ಇನ್ನೊಬ್ಬರು ಸವಾಸಕ್ಕೆ ಹೋಗಬಾರ್ದು, ಜಾಸ್ತಿ ಮಾತಾಡೋಕ್ಕೆ ಹೋಗಬಾರ್ದು, ಜಾಸ್ತಿ ಆಸೆ ಪಡಬಾರ್ದು, ಕಡಿಮೆ ಇರಬೇಕು ಆಸೆ. ಯಾಕೆಂದರೆ ಆಸೆ ಇದ್ದಾಗ ಯಾವನಾದ್ರು ಫ್ರಾಡ್ ಮಾಡೋಕ್ಕೆ ಬರ್ತಾನೆ, ಇಲ್ಲ ನಿಮಗೆ ಆಸೆ ಜಾಸ್ತಿ ಇದ್ದಾಗ ನೀವು ಇನ್ನೊಬ್ರಿಗೆ ಮಾಡೋಕ್ಕೆ ಹೋಗ್ತೀರಾ. ಎಂಟು ನಡೆದಾಗ ಇದು ಹಾಗೇ ಆಗುತ್ತೆ. ಬಟ್ ಯಾವ ವ್ಯಕ್ತಿಯ ವ್ಯಕ್ತಿ ಎರಡರಲ್ಲೂ ಬ್ಯಾಲೆನ್ಸ್ ಮಾಡ್ತಾನೆ, ಆಸೆ ಮತ್ತು ಕೋಪ, ಆ ಎಂಟು ಏನೂ ಮಾಡಲ್ಲ. That is secret. ನೋಡಿ, ಕೆಟ್ಟದಿರ್ಬೋದು, ಭಗವಂತನೇ ಆಪ್ಷನ್ ಕೊಟ್ಟಿರ್ತಾನೆ, ಈ ರೀತಿ ಇದ್ದರೆ ಹಿಂಗೆ ಹಿಂಗೆ ಚೇಂಜ್ ಆಗುತ್ತೆ. ಅಸ್ಟ್ರಾಲಜಿ ಅಂತಕ್ಕಂಥದ್ದು ಪರಿಹಾರ ಅಲ್ಲ, ಪ್ಲ್ಯಾನಿಂಗ್. ಇವಾಗ ಕೊಡ್ತಾ ಇದೆ ಪ್ಲ್ಯಾನಿಂಗ್, ಎಂಟು ನಡೆದ್ರೆ ಹಿಂಗಿರಪ್ಪ ಹಿಂಗಿರಪ್ಪ ಅಂತ, ಅದೇ ಪ್ಲ್ಯಾನಿಂಗ್ ಚೇಂಜ್ ಆಯ್ತಲ್ವ, ಪರಿಹಾರ ಅಲ್ಲೇ ಸಿಕ್ತಲ್ವ. ಅದನ್ನು ಪಾಲಿಸೋದಿದೆಯಲ್ಲ ತುಂಬ ಕಷ್ಟ, ಪಾಲಿಸ್ದವ್ರಿಗೆ ಪರಿಹಾರ ಅಂತ. ಓ ಈಸಿ, ನಾನು ಹೇಳ್ತಾರೆ ತುಂಬ ಈಸಿ, ನೋಡ್ರಪ್ಪ ಹಿಂಗೆ ಈ ಥರ ಇದ್ದರೆ ಹಿಂಗೆ ಚೇಂಜ್ ಆಗುತ್ತಂತೆ, ಓ ಹೌದಾ ಸರ್ ನಾನು ಚೇಂಜ್ ಆಗ್ತೀನಿ ಅಂದ್ಕೊಂಡ್ರೆ ಸಾಧ್ಯ ಇಲ್ಲ, ಪಾಲಿಸ್ಬೇಕು. ಪಾಲಿಸ್ದವ್ರಿಗೆ ಡೆಫಿನೆಟ್ಲಿ ದೇವರು ಒಳ್ಳೇದು ಮಾಡ್ತಾನೆ. ಒಬ್ಬ ವ್ಯಕ್ತಿ ಜೀವನದಲ್ಲಿ ಕೆಟ್ಟದ್ದು ಮಾಡಿರ್ಬೋದು, ಸಣ್ಣ ಪುಟ್ಟದ್ದು, ಅಥವಾ ಬಯಸಿರ್ಬೋದು, ಅಥವಾ ಏನಾದರೂ ಆಗಿರ್ಬೋದು. ಇಲ್ಲ ದೇವರೇ ನಾನು ಒಳ್ಳೆಯವನಾಗ್ತೀನಿ ಅಂತ ಒಂದು ಸಲ ದೇವ್ರಿಗೆ ಪ್ರಾರ್ಥನೆ ಮಾಡ್ಕೊಂಡು ಒಳ್ಳೆಯವನಾದರೆ ದೇವರು ಹಿಂದಿಂದೆಲ್ಲ ಕ್ಷಮಿಸಿ ಒಡೆದು ಬಿಸಾಕಿ ಪಾಪನ ಅವನಿಗೆ ಒಳ್ಳೆ ದಾರಿ ಕೊಟ್ಟೇ ಕೊಡ್ತಾನೆ. ಇದು ಶಾಸ್ತ್ರದಲ್ಲೂ ಬರೆದಿದ್ದಾರೆ. ಯಾಕೆಂದರೆ ಒಳ್ಳೇದು ಒಳ್ಳೇದು ಒಳ್ಳೆಯವನಾಗ್ತೀನಿ ಅಂತ ಅಂದ್ಕೊಂಡ್ರೆ ಸಾಕು, your life change. ಇಲ್ಲ ನಾನು ಹಿಂಗೇ ಇರ್ತೀನಿ, ಲೈಫ್ ಚೇಂಜ್ ಆಗೋಲ್ಲ. ಕೆಟ್ಟದ್ದೇ ಮಾಡ್ಕೊಂಡು ಕೂತ್ಕೋತೀನಿ, ಇನ್ನೂ ಎಕ್ಕೊಟ್ಟೋಗುತ್ತೆ. ಸೊ ಈ ಎಂಟು ನಡೆಯೋರಿಗೆ ಜಾಸ್ತಿ ಇರುತ್ತೆ. ಓ ಎಂಟನೇ ಮನೆ ನಡೀತಾ ಇಲ್ಲ, ನೀವು ತುಂಬ ಗ್ರೇಟಾ? ಸಾಧ್ಯ ಇಲ್ಲ. ಪ್ರತಿಯೊಂದು ಮನೆಗಳು ಕೂಡ ಡಿಫ್ರೆಂಟಾಗಿ ಎಫೆಕ್ಟ್ ಮಾಡುತ್ತೆ ಪ್ರತಿಯೊಬ್ಬರಿಗೂ ಕೂಡ. ಎಂಟು ಸೊ ನಿಮಗೆ ಆಪ್ರೇಷನ್ಸ್ ಕೊಡುತ್ತೆ. ಎಂಟು ಲಾಂಗ್ ಟರ್ಮ್ ಡಿಸೀಸ್ ಕೊಡುತ್ತೆ, ಆಕ್ಸಿಡೆಂಟ್ ಕೊಡುತ್ತೆ ಎಂಟನೇ ಮನೆ. ಇದು ಕೆಟ್ಟದ್ದೇ. ಬಚಾವಾಗಕ್ಕೆ ನಮಗೆ ಐದನೇ ಮನೆ, ಒಂಬತ್ತನೇ ಮನೆ, ಹನ್ನೊಂದಿತ್ತು ಅಂದರೆ ಎಂಥ ಸಮಸ್ಯೆ ಬರಲಿ ಎಂಟನೇ ಮನೆಯಿಂದ ಬಚಾವು. ಯಾರಿಗೆ ಐದು ಒಂಬತ್ತು ಹನ್ನೊಂದಿಲ್ಲ ದಶಾಭುಕ್ತಿಗಳಲ್ಲಿ, ಆ ಗ್ರಹಗಳೇ ಕೂತಿಲ್ಲ, ಅಧಿಪತಿನೂ ಬಂದಿಲ್ಲ, ನೀವು ಬಚಾವಾಗೋದು ತುಂಬ ಕಷ್ಟ. ಇದು ಕರ್ಮಫಲ. ಆದರೆ ಅದು ಹಿಂದಿನ ಜನ್ಮದ ಕರ್ಮ, ಬಚಾವಿಲ್ಲ ಜಾತಕದಲ್ಲಿ. ಬಟ್ ಕೆಲವು ಮಂತ್ರಗಳು, ಕೆಲವು ದಾನಗಳು, ರುದ್ರಾಕ್ಷಿಗಳನ್ನ ಮೇಂಟೈನ್ ಮಾಡಬೇಕಾಗುತ್ತೆ. ಕೆಟ್ಟದ್ದು ಜಾಸ್ತಿ ಇದ್ದಾಗ ಅದು ನಿಮ್ಮ ದಶದಲ್ಲಿ ಒಳ್ಳೆ ಕಾಂಬಿನೇಷನ್ಸ್ ಇರಬೇಕು, ಸ್ವಲ್ಪನಾದರೂ ಇರಬೇಕು, ರೈಸ್ ಮಾಡ್ಬೋದು. ಆವಾಗ ಸೆಕೆಂಡರಿ ಲೆವೆಲ್ ಬೇರೆ ಗ್ರಹ, ಸೊ ಅದು ಡಿಫ್ರೆಂಟ್ ಕ್ರಿಟೀರಿಯಾ ಜಾತಕದಲ್ಲಿ. ಬಟ್ ಎಂಟ ಎಂಟನೇ ಮನೆ ನಡೆದಾಗ ಅಷ್ಟೇ ಒಳ್ಳೇದು ಮಾಡುತ್ತೆ, ಅಷ್ಟೇ ಕೆಟ್ಟದ್ದು ಕೂಡ ಮಾಡುತ್ತೆ. ಎರಡೂ ಸಮಾನಾಂತರವಾಗಿ ಭಗವಂತ ಇದು ಮಾಡ್ತಾನೆ ಎಂಟನೇ ಮನೆ. ಏಕೆಂದರೆ ದೊಡ್ಡ ದೊಡ್ಡ ಸಾಧನೆ ಮಾಡಿರೋರು ಎಂಟೆ. ಯಾಕೆಂದರೆ ಏನಾದ್ರು ಕಣ್ಣಿಡಿತಾರೆ, ಮೊಬೈಲ್ ಕಣ್ಣಿಡಿದ್ರು, ಟಿ ವಿ ಕಣ್ಣಿಡಿದ್ರು, ಏರೋಪ್ಲೇನ್ ಕಣ್ಣಿಡಿದ್ರು, ಎಂಟು ಬೇಕೇ ಬೇಕು. ಎಂಟಿಲ್ಲ ಅಂದರೆ ಬರಲ್ವೇ? ನೋಡಿ ಸಾಧನೆ ಮಾಡಿದರು ನೋಡಿ ಎಂಟನೇ ಮನೆಯಿಂದನೇ. ಎಂಟು ಕಾಲು ಕಟ್ಟಾಯಿತು, ಕೈ ಕಟ್ಟಾಯಿತು, ಕಣ್ಣು ಹೊಂಟೋಯ್ತು, ಕಿವಿನೇ ಹೊಂಟೋಯ್ತು, ಕಿಡ್ನಿನೇ ಹೊಂಟೋಯ್ತು, ಸಾವಾಗೋಯ್ತು. ಎಂಟು ಇಲ್ಲೂ ಒಳ್ಳೆಯದು, ಇಲ್ಲೂ ಕೆಟ್ಟದ್ದು, ಎರಡು ಮಿಕ್ಸ್. ಬಟ್ ಭಗವಂತ ಯಾವುದನ್ನೋ ಒಂದು ಆ್ಯಕ್ಟಿವೇಟ್ ಮಾಡ್ತಾನೆ. ಧರ್ಮದಲ್ಲಿದ್ದರೆ ಒಳ್ಳೆ ಕಡೆ ಆ್ಯಕ್ಟಿವೇಟು, ಅಧರ್ಮದಲ್ಲಿದ್ದರೆ ಕೆಟ್ಟದ್ರ ಕಡೆ ಆ್ಯಕ್ಟಿವೇಟು. ತಪ್ಪು ಮಾಡೋದು ಪ್ರತಿಯೊಬ್ಬರು ಸಹಜ, ತಿದ್ಕೊಳ್ಳೋದು ಮಾನವೀಯತೆ. ಯಾರು ತಿದ್ಕೋತಾರೆ ಒಳ್ಳೆಯದಾಗೆ ಆಗುತ್ತೆ. ಬಟ್ ಒಳ್ಳೆ ವ್ಯಕ್ತಿಗಳ ಬಗ್ಗೆ ತಪ್ಪು ತಿಳ್ಕೊಂಡ್ರೆ ನಿಮಗೆ ಕೆಟ್ಟದ್ದಾಗುತ್ತೆ. ಯಾಕೆಂದರೆ ಸಣ್ಣ ಪುಟ್ಟದ್ದು ಕೆಟ್ಟದ್ದಲ್ವ ಒಳ್ಳೆಯವ್ರದ್ದು. ಕೆಟ್ಟವ್ರ ಬಗ್ಗೆ ಒಳ್ಳೆ ರೀತಿ ತಿಳ್ಕೊಂಡ್ರೆ ಅವ್ರಿಗಾಗ್ತಕ್ಕಂಥ ಅನಾಹುತಗಳು ನಿಮಗೆ ಬರುತ್ತೆ. ಇದು ಗ್ಯಾರಂಟಿ. ನಿಮ್ಮ ಜಾತಕ ಸಾವಿರ ಇರ್ಬೋದು. ಕೆಟ್ಟವ್ರನ್ನ ಪ್ರೀತಿ ಮಾಡೋಂಗಿಲ್ಲ, ಶಾಸ್ತ್ರದಲ್ಲಿ ಬರ್ತಿದ್ದಾರೆ. ಒಳ್ಳೇದು ಬಯಸ್ತಿರೋ ಬಿಡ್ತಿರೋ, ಕೆಟ್ಟದ್ದು ಬಯಸ್ಬಾರ್ದು, ಒಳ್ಳೇದು ಬಯಸ್ಬಾರ್ದು, ದೂರ ಇಟ್ಬಿಡ್ಬೇಕು. ಅವ್ರಿಗೂ ಎಂಟು ನಡೀತಾ ಇರುತ್ತೆ. ಸೊ ಎರಡು ಡಿಫ್ರೆಂಟ್ ಕ್ರೈಟೀರಿಯಾ ಎಂಟನೇ ಮನೆ. ಸೊ ಎಂಟನೇ ಮನೆ ಇನ್ನೂ ನಿಗೂಢ ಜ್ಞಾನ, ಸೊ ಅದು ಹೋಗ್ತಾ ಹೋಗ್ತಾ ಇನ್ನೂ ಕೊಡೋಣ. ಸದ್ಯಕ್ಕೆ ಇಷ್ಟು ತಿಳ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.